붐 ವಿಜಯಪುರ ಜಿಲ್ಲಾ ಪಂಚಾಯಿತಿ ಕಾರ್ಯಾಲಯದಲ್ಲಿ ವಿಜಯಪುರ ಪೊಲೀಸರಿಂದ ಬ್ಯಾಂಕ್ ಸಿಬ್ಬಂದಿ ಸಭೆ ಸೂಚನೆ ಭದ್ರತಾ ಲೋಪಗಳನ್ನು ವಿವರಿಸಿದ್ದಾರೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಲಕ್ಷ್ಮಣ್ ನಿಂಬರ್ಗಿ ಈ ಸಭೆಯಲ್ಲಿ ಮಾತನಾಡಿದರು ನಿಮ್ಗೆ ಬ್ಯಾಂಕ್ ಕಳ್ಳತನ ಆಗಿರ್ಬೋದು ಬ್ಯಾಂಕ್ ದರೋಡೆ ಆಗಿರ್ಬೋದು ಬ್ಯಾಂಕ್ ರಾಬರಿ ಆಗಿರ್ಬೋದು ವಿಚಾರಗಳು ನಿಮ್ಮ ಗಮನಕ್ಕೆ ಬಂದಿದೆ ಕೇಸುಗಳಲ್ಲಿ ಇವತ್ತಿನವರೆಗೂ ಕೂಡ ಆರೋಪಿಗಳು ಸಿಕ್ಕಿಲ್ಲ ಕೆಲವೊಂದು ಕೇಸುಗಳಲ್ಲಿ ಆರೋಪಿಗಳು ಸಿಕ್ಕಿದ್ದಾರೆ ಕರೆದಿದೀವಿ ಇವತ್ತು ಜಿಲ್ಲಾ ಮಟ್ಟದಲ್ಲಿ ನಾನು ಮತ್ತೆ ಜಿಲ್ಲಾಧಿಕಾರಿಗಳು ಸೇರಿ ಇದನ್ನ ಸಭೆಯನ್ನು ನಾವು ತಗೋತಾ ಇದೀವಿ ಒಂದು ಮೆಟೀರಿಯಲ್ ರೆಡಿ ಮಾಡಿ ಕೊಡ್ತಾ ಅಂದ್ರೆ ನೀವು ಕರ್ತವ್ಯವನ್ನ ನಾವು ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಯಾಕೆ ಬ್ಯಾಂಕು ಒಂದು ದೇಶದ ಆರ್ಥಿಕತೆಯ ಪತ್ರ ವ್ಯವಸ್ಥೆಗೆ ಬಹಳ ಫೌಂಡೇಶನ್ ಅದು ಭತ್ತ ಬುನಾದಿ ಒಂದು ಆರ್ಥಿಕ ಅರ್ಥವ್ಯವಸ್ಥೆಗೆ ಬ್ಯಾಂಕಿಂಗ್ ಸೆಕ್ಟರ್ ಬಹಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಆಗುತ್ತೆ ಜನರು ತಾವು ಕಷ್ಟಪಟ್ಟಂತಹ ಒಡವೆಯನ್ನ ಒಂದು ಲೋನ್ ರೂಪದಲ್ಲಿ ನಿಮಗೆ ಫ್ಲೆಜ್ ಆಗಿರ್ತಾರೆ ಅಥವಾ ಮನೆಯಲ್ಲಿ ಸಾಮಾನು ಕಳ್ತನ ಆಗ್ತದೆ ಬ್ಯಾಂಕ್ ಲಾಖರ್ಸ್ ಬ್ಯಾಂಕ್ ಅದಕ್ಕೆ ಯಾವ ರೀತಿ ಒಂದು ಸೆಕ್ಯೂರಿಟಿ ಮೆಜರ್ಸ್ ಗಳನ್ನ ತಗೊಂಡಿದ್ದಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ನೀವು ಎಷ್ಟರ ಮಟ್ಟಿಗೆ ಸೆಕ್ಯೂರಿಟಿ ಫೀಚರ್ಸ್ ಗಳನ್ನ ಇಂಪ್ಲಿಮೆಂಟ್ ಮಾಡಿದೀರ ಆರ್ ಬಿ ಐ ಗೈಡ್ಸ್ ಏನ್ ಹೇಳುತ್ತೆ ಪೊಲೀಸ್ ಇಲಾಖೆ ಏನ್ ಹೇಳುತ್ತೆ ಇಷ್ಟು ರೂಪದಲ್ಲಿ ನಿಮಗೆ ಒಂದು ಐದಾರು ಪೇಜ್ ಗಳನ್ನ ನೋಟ್ ಕೊಟ್ಟಿದ್ದೀವಿ ನಾವು ಫಿಸಿಕಲ್ ಸೆಕ್ಯೂರಿಟಿ ಆಗಿರ್ಬೋದು ಸೈಬರ್ ಸೆಕ್ಯೂರಿಟಿ ಆಗಿರ್ಬೋದು ಮತ್ತೆ ಚೆಕ್ ಲಿಸ್ಟ್ ಆಗಿರ್ಬೋದು ಸೊ ಎಲ್ಲವನ್ನ ಕೂಡ ಸ್ಪೂನ್ ಫೀಡಿಂಗ್ ಮಾಡ್ತಾ ಇದ್ದೀನಿ ನಾನು ಇವತ್ತು ಹೇಗಾಗುತ್ತೆ ಬ್ಯಾಂಕ್ ಗಳಲ್ಲಿ ಭದ್ರತಾ ಲೋಪ ಬ್ರ್ಯಾಂಡ್ ಅನ್ನ ನೀವು ತಗೋಬೇಕು ಅಂತಂದ್ರೆ ಸುಮಾರು ಹತ್ತು ವರ್ಷ ಇಪ್ಪತ್ತು ವರ್ಷಗಟ್ಟಲೆ ಕೆಲಸ ಮಾಡಿ ಬ್ರ್ಯಾಂಡ್ ತಗೊಂಡಿರ್ತಾರೆ ಬಟ್ ಇಂತ ಒಂದು ಘಟನೆ ಏನಾಗುತ್ತೆ ನಿಮ್ಮ ಬ್ರ್ಯಾಂಡ್ ಅನ್ನ ಇಮೇಜ್ ಅನ್ನ ಕಳೆದ್ ಸೊ ನೀವು ಸೇಫ್ಟಿ ಭದ್ರತೆ ಅನ್ನೋದು ಎಷ್ಟು ನಿರ್ಲಕ್ಷ್ಯತೆ ಇದೆ ಅನ್ನೋದನ್ನ ಕೇವಲ ಬ್ಯಾಂಕಿಂಗ್ ಸೆಕ್ಟರ್ ಒಂದೇ ನೋಡಲ್ಲ ನಾನು ಹಲವಾರು ಕ್ಷೇತ್ರಗಳಲ್ಲಿ ನೋಡಿದ್ರೆ ಸುರಕ್ಷತೆ ಅನ್ನೋದನ್ನ ತಿಳ್ಕೊಂಡಿದೀವಿ ಅಂದ್ರೆ ಎಕ್ಸ್ಪೆಂಡಿಚರ್ ಅಂತ ತಿಳ್ಕೊಂಡಿದೀವಿ ಸುರಕ್ಷತೆ ನೀವು ಓದಿದ್ದನ್ನೆಲ್ಲ ಮಾಡಬಹುದು ನೀವು ಆರ್ಥಿಕ ಪ್ರಗತಿ ಆಗ್ಬೋದು ನೀವು ಬೆಳಿಬಹುದು ಮಾಡಬಹುದು ಬಟ್ ನೀವ್ ಇದ್ರೆ ಅಲ್ವಾ ಅದು ಕಂಟಿನ್ಯೂ ಆಗೋದಕ್ಕೆ ಸೊ ನಿಮ್ಮ ಎಕ್ಸಿಸ್ಟನ್ಸ್ ಎದ್ರ ಮೇಲೆ ಇದೆ ಜನರ ನಂಬಿಕೆ ಮತ್ತು ವಿಶ್ವಾಸದ ಮೇಲಿದೆ ಹೌದಾ ಸೊ ಎವ್ರಿ ಆಕ್ಸಿಡೆಂಟ್ ನೋಟಿಸ್ ದಟ್ ಸಮಥಿಂಗ್ ಈಸ್ ರಾಂಗ್ ಮೆನ್ ಯುವರ್ ಪ್ರೊಸೀಜರ್ಸ್ ಪ್ರೊಸೀಜರ್ಗೆ ಪೆಟ್ ಬಿದ್ದ ಮೇಲೆ ನಾನು ಕಲಿತೀನಿ ಅನ್ನೋದಿದ್ರೆ ಪ್ರತಿಯೊಬ್ಬರು ಪೆಟ್ ತಿನ್ಬೇಕಾಗತ್ತೆ ಇವಾಗ ಕೆನರಾ ಬ್ಯಾಂಕ್ ಆಯ್ತು ಎಸ್ ಬಿ ಐ ಬ್ಯಾಂಕ್ ಆಯ್ತು ಯಾವ್ದಾಗಿದೆ ನಮ್ದೇನಾಗಿಲ್ಲ ಯಾವಾಗ ನಿಮ್ದು ಪಾಳೆ ಬರುತ್ತೆ ಅನ್ನೋದು ತಾಯ್ಕೊಂಡು ಕೂಡ ಹೋಗಿ ಬೇರೆಯವ್ರಿಗೆ ಪೆಟ್ ಬಿದ್ದಿದ್ದು ಬಿದ್ದ ನೋಡಿ ಇದನ್ನ ಸರಿಪಡಿಸ್ಕೊಡಿ ಸೊ ಹಾಗಾಗಿ ಆ ಹಿನ್ನೆಲೆಯಲ್ಲಿ ಇವತ್ತು ನಿಮಗೆ

ಬಟ್ ಕಾಸ್ ಯಾಕೆ ಹೇಳ್ತಾ ಇಲ್ಲ ಅನ್ನೋದು ನೀವು ಉತ್ತರ ಕೊಡ್ಬೇಕಾಗುತ್ತೆ ಸೊ ಇದನ್ನ ನಾನ್ ಹೇಳ್ತಾ ಇಲ್ಲ ಯುವರ್ ಸರ್ಕ್ಯುಲರ್ ಡೇಟೆಡ್ ಎಲ್ಲ ಇದೆ ಅಲ್ಲಿ ಆರ್ ಬಿ ಐ ಸರ್ಕ್ಯುಲರ್ ಸೆಕ್ಯೂರಿಟಿ ಮೆಜರ್ಸ್ ಫಾರ್ ಎಟಿಎಂ ಟಿ ಎಂ ಆರ್ ಬಿ ಐ ಟೂ ತೌಸಂಡ್ ಏಟೀನ್ ಅಂಡ್ ನೈನ್ಟೀನ್ ಅಲ್ಲಿ ರೆಫರೆನ್ಸ್ ಡೇಟ್ಸ್ ಅದೇ ಕೊಡ್ತಾ ಇದ್ದೀನಿ ನೀವು ಮಾಡಬೇಕಾಗಿರುವಂತ ಕೆಲಸ ಕರ್ತವ್ಯಗಳಿಂದ ನಾನ್ ಹೇಳ್ತಾ ಇಲ್ಲ ನಿಮ್ಮ ಆರ್ ಬಿ ಐ ಹೇಳ್ತಾ ಇದೆ ಅಂತ ಹೇಳಿ ಅದೇ ರೀತಿ ಕ್ಯಾಶ್ ಇನ್ ಟ್ರಾನ್ಸಿಟ್ ಕ್ಯಾಶ್ ಮ್ಯಾನೇಜ್ಮೆಂಟ್ ವೆಹಿಕಲ್ಸ್ ಸೊ ಇದರದಲ್ಲಿ ಏನಾಯ್ತು ಏನಾಯ್ತು

ಸರ್ವಿಸ್ ಕೂಡ ಅಡಿಟ್ ಆಗ್ತಾ ಇರಬೇಕು ಪೊಲೀಸ್ ವೆರಿಫಿಕೇಶನ್ ಆಗ್ತಾ ಇರಬೇಕು ಎಲ್ಲ ಆಗ್ತಾ ಇರಬೇಕು ಯಾವಾಗ ವೆಹಿಕಲ್ ಡಿಸೈನ್ ಮಾಡಿದ್ದಾರೆ ಆ ಸ್ಟ್ರಕ್ಚರ್ ಏನಿದೆ ಅದಕ್ಕೂ ಒಂದು ಕೂಡ ಸ್ಟ್ಯಾಂಡರ್ಡ್ ಇದೆ ಆಗಬೇಕು ಕೂಡ ಸಿ ಸಿ ಟಿವಿ ಒಳಗಡೆ ಹೊರಗಡೆ ಇರಬೇಕು ಅನ್ನೋದಿದೆ ಟೈಯರ್ಸ್ ಕೂಡ ಎಂತ ಯೂಸ್ ಮಾಡಬೇಕು ಅನ್ನೋದಿದೆ ಯಾರು ಬೇಕು ಅಂತಾನೆ ಹೋಗುತ್ತಾರೆ ಅದನ್ನ ಪಂಚರ್ ಮಾಡಿ ಗಾಡಿನ ನಿಲ್ಲಿಸ್ಬಿಟ್ಟು ಮಾಡುವಂತ ಸಾಧ್ಯತೆ ಇರುತ್ತೆ ಅದಕ್ಕೆ ಟ್ಯೂಬ್ಲೆಸ್ ಟೈಯರ್ಸ್ ಮೋಸ್ಟ್ಲಿ ಇವರ್ ಸೇಫ್ಟಿ ಮೇಜರ್ಸ್ ಎಲ್ಲಿವರೆಗೂ ತಗೊಂಡು ಹೋಗಿದ್ದಾರೆ ಅನ್ನೋದನ್ನ ಹೌದಾ ಒಂದು ವೆಹಿಕಲ್ ನ ನೀವು ಮೂವ್ ಮಾಡ್ಬೇಕು ಅದ್ರಲ್ಲಿ ಕ್ಯಾಶ್ ಅಥವಾ ಗೋಲ್ಡ್ ಅಂತಂದ್ರೆ ಆ ವೆಹಿಕಲ್ ಟೈರ್ಸ್ ಟ್ಯೂಬ್ಲೆಸ್ ಇರ್ಬೇಕು ಅನ್ನೋವರೆಗೂ ಕೂಡ ನಿಮಗೆ ಡೈರೆಕ್ಷನ್ಸ್ ಇದೆ ಬಟ್ ಹೌ ಮನಿ ಆಫ್ ಯುವರ್ ಫಾದರ್ ಇಂಗ್ ನೆಕ್ಸ್ಟ್ ಆರ್ಮ್ಡ್ ಆರ್ಮಡ್ ಕಾರ್ಸ್ ವೆಪನ್ಸ್ ಇನ್ ವ್ಯಾಲಿಡ್ ಲೈಸೆನ್ಸ್ ಕಂಡೀಷನ್ಸ್ ಸೊ ಎಷ್ಟು ಜನ ಇದ್ರ ಇದೆ ಅವರ್ ಮೇಜರ್ ಪ್ರಾಬ್ಲಮ್ ವಿತ್ ಬ್ಯಾಂಕಿಂಗ್ ಸೆಕ್ಯೂರಿಟಿ ಏನಿದೆ ಅಂತಂದ್ರೆ உதாரணி நான் தோணு சட்ட எஸ் ஒன்னும் ಯಾರು ಕೀ ನೌಕರ್ಸ್ಗಳನ್ನ ಇಟ್ಕೋಬೇಕು ಕೀ ಒನ್ ಅಂಡ್ ಕೀ ಟು ಪರ್ಸನ್ ಕೆ ಅಂಡ್ ಪರ್ಸನ್ ಬಿ ನಾನು ಅದನ್ನ ಹೇಳಕ್ ಮ್ಯಾನೇಜರ್ ಇರ್ಬೋದು ನೆಕ್ಸ್ಟ್ ಯುವರ್ ಸೀನಿಯರ್ ಮೋಸ್ಟ್ ಆಫೀಸರ್ ಇರ್ಬೋದು ಮ್ಯಾನೇಜರ್ ಇಲ್ಲ ಅಂತಂದ್ರೆ ಕೆ ಒನ್ ವಿಲ್ ಕಮ್ ಟು ಯುವರ್ ಲೆವೆಲ್ ಟು ಕೀ ಟು ವಿಲ್ ಗೋ ಟು ಲೆವೆಲ್ ತ್ರೀ ಒಬ್ಬ ಸಿಪಾಯಿಗೂ ಕೂಡ ನೀವು ಒಳಗಡೆ ಎಂಟ್ರಿ ಅವನ ಕೀ ಮ್ಯಾನೇಜ್ಮೆಂಟ್ ಗೆ ಅವ್ರ ಕಾಂಟ್ಯಾಕ್ಟ್ ಬೇಸಿಸ್ ಮೇಲೆ ಇರುವಂತ ಸಿಪಾಯಿ ಅನ್ನು ನೀವು ಆಪರೇಟ್ ಮಾಡಕ್ ಬಿಟ್ರಿ ಏನಾಗುತ್ತೆ ಹೋಗ್ಲಿ ನೀವು ಕೀ ಲಾಕರ್ ಓಪನ್ ಮಾಡ್ಬೇಕಾದ್ರೆ ಇಬ್ರು ಇರಬೇಕು ಕ್ಲೋಸ್ ಮಾಡ್ಬೇಕಾದ್ರೆ ಇಬ್ರು ಇರಬೇಕು ಲಾಕರ್ ಅಲ್ಲಿ ಎಷ್ಟ್ ಜನ ಹೋದ್ರು ಎಷ್ಟ್ ಜನ ಬಂದ್ರು ಎಲ್ಲ ಕೂಡ ನಿಮ್ಮಲ್ಲಿ ಅಪ್ಡೇಟ್ ಇರಬೇಕು ಇಟ್ ದೇರ್ ಇಸ್ ನೋ ಅಕೌಂಟೆಬಿಲಿಟಿ ಇವತ್ತು ಲಾಕರ್ ರೂಮ್ಸ್ ಅಲ್ಲಿ ಯಾರ್ಯಾರು ಹೋದ್ರು ಯಾರ್ಯಾರು ಬಂದ್ರು ಯಾರ್ಯಾರು ಹೋಗಕ್ ಅವಕಾಶ ಇರುತ್ತೆ ಮ್ಯಾನೇಜರ್ ಒನ್ ಅಂಡ್ ಲೆವೆಲ್ ಟು ಆಮೇಲೆ ನಿಮ್ಮ ಗೋಲ್ಡ್ ಡಿಪಾಸಿಟ್ ಮಾಡೋರು ಕ್ಯಾಶ್ ಡಿಪಾಸಿಟ್ ಮಾಡೋರು ಇವ್ರು ಬಿಟ್ರೆ ಬೇರೆ ಯಾರಿಗೂ ಅವಕಾಶನೇ ಇರಲ್ಲ ಒಂದ್ ರೀತಿ ಅದನ್ನ ಮಾರ್ಕೆಟ್ ರೀತಿ ಬ್ಯಾಂಕ್ ಅಲ್ಲಿ ಇದ್ದಂತ ಎಲ್ಲಾ ಸಿಬ್ಬಂದಿಗಳನ್ನ ಎಕ್ಸಸ್ ಕೊಟ್ಟರೆ ಒಳಗಡೆ ಇರುವಂತ ಇನ್ಫಾರ್ಮೇಶನ್ ಲೀಕ್ ಆಗಲ್ವಾ ಸೊ ದಿಸ್ ಇಸ್ ಮೋಸ್ಟ್ ನೆಗ್ಲೆಕ್ಟೆಡ್ ವೈಲೇಷನ್ ಪಾಯಿಂಟ್ ನಂಬರ್ ಒನ್ ಅನುಗುಣಿಯಲ್ಲಿ ನೂರು ಕೋಟಿ ಇರುವಂತದ್ದು ಏನ್ರಿ ಇದೆ ನೂರು ಕೋಟಿ ವ್ಯಾಲ್ಯೂ ಇರುವಂತದ್ದು ಮನುಗುಳಿಯಲ್ಲಿ ಏನಿದೆ ಅರವತ್ತು ಎಪ್ಪತ್ತು ಕೋಟಿ ಇರುವಂತ ಚಡಚಣದಲ್ಲಿ ಏನಿದೆ

ನೆಗ್ಲಿಜೆನ್ಸ್ ಗಳಲ್ಲಿ ಯಾವ ರೀತಿ ನಾವು ಬ್ಯಾಂಕಿಂಗ್ ಅಫಿಷಿಯಲ್ಸ್ ಗಳನ್ನ ಬಿ ಎನ್ ಎಸ್ ಅಡಿಯಲ್ಲಿ ಐ ಪಿ ಸಿ ಅಡಿಯಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ಳಬಹುದು ಅಂತ ಸ್ಟಡಿಂಗ್ ಯು ಆರ್ ಆಲ್ಸೋ ಈಕ್ವಲಿ ರೆಸ್ಪಾನ್ಸಿಬಲ್ ಫಾರ್ ದ ಸೇಫ್ಟಿ ಆಫ್ ದ ಪಬ್ಲಿಕ್ ಮನಿ ಸೆಟ್ ಇಸ್ ಹ್ಯೂಮನ್ ನೆಗ್ಲಿಜೆನ್ಸ್ ಅಲ್ಲ ಇವೆಲ್ಲ ಇರುವಂತಹ ಸೆಕ್ಯೂರಿಟಿ ಗಾರ್ಡ್ ಅಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡೋದು ಕೊಡ್ದೇನೆ ಅವರನ್ನ ಒಳಗಡೆ ಕೂತ್ರೆ ಆಯ್ತು ಟೈಮ್ ಲಿಮಿಟೇಷನ್ಸ್ ಎಷ್ಟಿರುತ್ತಪ್ಪ ಎಷ್ಟು ಗಂಟೆಗೆ ನಿಮ್ದು ಬ್ಯಾಂಕಿಂಗ್ ಸರ್ವಿಸ್ ಪ್ರೊವಿಜನ್ಸ್ ಕ್ಲೋಸ್ ಆಗಬೇಕು ನಿಮ್ಮ ಗೈಡ್ಲೈನ್ಸ್ ಪ್ರಕಾರ ಎಷ್ಟು ಗಂಟೆ ಫೋರ್ ತರ್ಟಿ ಫೋರ್ ತರ್ಟಿಗೆ ನಿಮ್ದು ಕ್ಲೋಸ್ ಆಗಬೇಕು ಆಯ್ತು ಕ್ಯೂ ದಲ್ಲಿ ಇದಾರೆ ಜನ ಮೊದಲೇ ಬಂದು ಕೂತಿದ್ದಾರೆ ಕ್ಯೂ ಕ್ಲಿಯರ್ ಮಾಡೋದಕ್ಕೆ ಎಷ್ಟೊತ್ತು ಬೇಕಾಗುತ್ತೆ ಎಷ್ಟು ಎಷ್ಟೊತ್ತು ಬೇಕಾಗುತ್ತೆ ಒಂದ್ ಐದು ಗಂಟೆ ಆದ್ರೂ ಬಂದ್ರು ಕ್ಲೋಸ್ ಆಗ್ಬೇಕಾದ್ರೆ ಐದು ಗಂಟೆ ಕ್ಲೋಸ್ ಆದ್ಮೇಲೆ ನಿಮ್ ಸೆಕ್ಯೂರಿಟಿ ಗಾರ್ಡ್ ಫಸ್ಟ್ ಏನ್ ಮಾಡಬೇಕು ಆ ಮಾಡ್ಬೇಕು ಆರೂವರಿಂದ ತಮ್ಮ ಪಬ್ಲಿಕ್ ಒಳಗೆ ಬಿಡದ್ ಬಿಟ್ರೆ ಏನಾಗುತ್ತೆ ಚರ್ಚನ ಆಯ್ತಲ್ಲ ಅದೇ ಆಗ್ಬೋದು ಇನ್ನೂ ಲಾಕರ್ಸ್ ಗಳಿಗೆ ಬರ್ತೇನೆ ಸೆಕೆಂಡ್ ಪಾಯಿಂಟ್ ಲಾಕರ್ಸ್ ಗಳು ಹೇಗೆ ಅಂತಂತಂದ್ರೆ ನಾವು ಅನ್ಕೊಂಡಿರ್ತೀವಿ ಏನಪ್ಪಾ ಇದು ಡೂಪ್ಲಿಕೇಟ್ ಮಾಡಕ್ಕೆ ಬರಲ್ಬೇಕು ಅಂತಂದ್ರೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದಿರುವಂತ ಲಾಕರ್ಸ್ ಗಳನ್ನ ನೀವು ಇವತ್ತಿನ ಯೂಸ್ ಮಾಡ್ತೀನಿ ಅಂದ್ರೆ ಹೇಗಾಗ್ತದೆ ಈಗ ನನ್ನ ಮೊಬೈಲ್ ವ್ಯಾಲಿಡಿಟಿ ಏಳು ವರ್ಷ ಕೊಡ್ತಾರೆ ಯಾವುದೇ ಒಂದು ಮೊಬೈಲ್ ತಗೊಂಡಾಗ ನಿಮಗೆ ಸಾಫ್ಟ್ವೇರ್ ಅಪ್ಡೇಟ್ ಆಗಿರಲಿ ಅಥವಾ ಅದಕ್ಕೆ ವ್ಯಾಲಿಡಿಟಿ ಆಗಿರಲಿ ಪ್ರತಿಯೊಂದಕ್ಕೂ ಕೂಡ ಏನು ಎಕ್ಸ್ಪೈರಿ ಅನ್ನೋದಿದೆ ಗೂ ಕೂಡ ಟೈಮ್ ಎಕ್ಸ್ಪೈರಿ ಅನ್ನೋದಿದೆ ಮನುಷ್ಯನಿಗೂ ಕೂಡ ಒಂದು ಎಕ್ಸ್ಪೈರಿ ಅನ್ನೋದಿದೆ ಗತಕಾಲದಲ್ಲಿ ಕೂಡ ಲಾಕರ್ನ ಇವತ್ತಿಗೂ ನಾನು ಬಳಕೆ ಮಾಡ್ತೀನಿ ಅಂತಂದ್ರೆ ಅದಕ್ಕೆ ಎಕ್ಸ್ಪೈರಿ ಡೇಟ್ ಇಲ್ವಾ ಆಯ್ತು ಎಷ್ಟು ಜನ ನಿಮ್ದು ಬಯೋಮೆಟ್ರಿಕ್ ಅಥವಾ ನಿಮ್ಮ ಏನು ಫಿಂಗರ್ ಪ್ರಿಂಟ್ ಆಗಿರಬಹುದು ಬಯೋಮೆಟ್ರಿಕ್ ಆಗಿರ್ಬೋದು ಅಥವಾ ಫೇಸ್ ಐಡಿ ಪ್ರಕಾರ ನಿಮ್ದು ಡಾಕ್ಟರ್ ಸಿಸ್ಟಮ್ ಓಪನ್ ಮಾಡೋ ಫೆಸಿಲಿಟೀಸ್ ಗಳನ್ನ ಇಟ್ಕೊಂಡಿದ್ದಾರೆ ಹೇಳಿ ನಿಮ್ ಮೊಬೈಲ್ ಇದೆ ನಿಮ್ ಮೊಬೈಲ್ ಐವತ್ ಸಾವಿರದ ಇಪ್ಪತ್ತು ಸಾವಿರ ಹೇಳ್ಕೊಂಡು ಒಂದು ಲಕ್ಷ ರೂಪಾಯಿ ಇರುವಂತ ಮೊಬೈಲ್ ಫೇಸ್ ಐಡಿ ಅನ್ನುವಂತಿದೆ ಸಾರ್ವಜನಿಕರು ನೂರಾರು ಕೋಟಿ ಇಟ್ಕೊಳ್ಳುವಂತ ಬ್ಯಾಂಕ್ ಅಲ್ಲಿ ನಿಮ್ಗೆ ಡಿಜಿಟಲ್ ಸೇಫ್ಟಿ ಸೆಕ್ಯೂರಿಟಿ ಮೆಜರ್ಸ್ ಗಳನ್ನೇ ಇಲ್ಲ ಇನ್ನು ಕೂಡ ನಾವು ಇದೀವಿ ಆಯ್ತು ಯಾರು ಮೊಬೈಲ್ದಲ್ಲೇ ಕೂತ್ಕೊಂಡು ನಿಮ್ ಮನೆಯಲ್ಲಿ ಸಿ ಸಿ ಟಿವಿ ಇಟ್ಟುಕೊಂಡು ಯಾರೇ ಬಂದ್ರು ಸೌಂಡ್ ಮಾಡೋದಕ್ಕೆ ವ್ಯವಸ್ಥೆ ಸಿಂಪಲ್ ಸಾಮಾನ್ಯ ಮನುಷ್ಯ ಬಸ್ ಇಟ್ಕೊಳ್ಳುವಂತ ಒಂದು ಪರಿಸ್ಥಿತಿಗೆ ಮುಚ್ಚಿದ್ದಾನೆ ಯಾಕೆ ಬ್ಯಾಂಕಿಂಗ್ ಸೆಕ್ಟರ್ಸ್ಗಳು ಇದನ್ನ ಮಾಡ್ತಾ ಇಲ್ಲ ನಿಮ್ಮ ನೈಟ್ ಟೈಮ್ ಅಲ್ಲಿ ಯಾರೇ ಕೂಡ ಗಳು ನಿಮ್ಮ ವಸ್ತುಗಳನ್ನ ಒಳಗಡೆ ಟಚ್ ಮಾಡಿದಾಗ ಫೈಟ್ ಎ ಸೌಂಡ್ ಯುವರ್ ಮೊಬೈಲ್ ನಾನು ಹೇಳ್ತಾ ಇರೋದು ಸಾಕಷ್ಟು ಆಪ್ಷನ್ಸ್ ಆದ್ರೆ ಇಂಪ್ಲಿಮೆಂಟೇಶನ್ ನಾವು ಮಾಡಕ್ ಹೋಗ್ತಾ ಇಲ್ಲ ಪರ್ಸ್ನಲ್ ಸೆಕ್ಯೂರಿಟಿ ಬಂದಾಗ ನನ್ನ ಮನೆ ಸೆಕ್ಯೂರಿಟಿ ಬಂದಾಗ ನಾನು ಪ್ರತಿಯೊಂದನ್ನು ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇದ್ದೀನಿ ಆದ್ರೆ ಸಾರ್ವಜನಿಕರ ಹಿತದೃಷ್ಟಿ ಸಾರ್ವಜನಿಕರ ದುಡ್ಡು ಅಂತ ಬಂದಾಗ ನಾನು ಅದಕ್ಕೆ ರೆಡಿ ಇಲ್ಲ ಸೊ ನಾಲ್ಕೂವರೆಗೆ ಕ್ಲೋಸ್ ಆಗ್ಬೇಕಾಗಿರೋದು ಐದು ಗಂಟೆ ಆಯ್ತಾ ಪ್ರತಿಯೊಂದಲ್ಲಿ ಐದು ಗಂಟೆ ಕ್ಲೋಸ್ ಆರೂವರೆ ಹೋಗ್ಬೇಕು ಕೂತ್ರೆ ಒಬ್ಬ ವ್ಯಕ್ತಿ ಎರಡು ಗಂಟೆ ಬ್ಯಾಂಕ್ ಒಳಗಡೆ ಬಂದು ಹಾಗೆ ಕೊಡ್ತಾನೆ ನಾಲ್ಕೂವರೆ ಬಂದವರು ಆರುವರೆ ತನಕ ಅವನು ಯಾರು ಏನು ಎಂತ ಅಂತ ಮಾತಾಡ್ಸೋರು ಯಾರಿಲ್ಲ ಅಂತಂತಂದ್ರೆ ಕೋವಿಡ್ ಮುಗಿದ ಎಷ್ಟು ವರ್ಷ ಕೋವಿಡ್ ಮುಗಿದ ಎಷ್ಟು ವರ್ಷ ಆಯ್ತು ಎಷ್ಟು ಇವತ್ತು ಮಾಸ್ಕ್ ಹಾಕೊಂಡು ಒಳಗಡೆ ಬರ್ತಾರೆ ಹೆಲ್ಮೆಟ್ ಹಾಕೊಂಡ್ ಬರ್ತಾರೆ ನೀನ್ ಮಾಸ್ಕ್ ಯಾಕೆ ಹಾಕೊಂಡೆ ಹೆಲ್ಮೆಟ್ ಯಾಕೆ ಹಾಕೊಂಡೆ ಮಾಸ್ಕ್ ತೆಗೆ ಹೆಲ್ಮೆಟ್ ತೆಗೆ ಅಂತಂದ್ರೆ ನಿಮ್ ಸೆಕ್ಯೂರಿಟಿ ಗಾರ್ಡ್ ಆಗಲಿ ನೀವಾಗಿ ಕೇಳುವುದಿಲ್ಲ ಸೆಂಟ್ರಿ ಡ್ಯೂಟೀಸ್ ಗಳಿಗೆ ಏನೇನಿದೆ ಏನಪ್ಪಾ ನಿಮ್ಮ ಸೆಕ್ಯೂರಿಟಿ ನಿಂತು ಯಾರು ಬಂದ್ರು ಯಾರಿಲ್ಲ ಈ ರೂಮ್ ಅಲ್ಲಿ ಒಬ್ಬ ವ್ಯಕ್ತಿ ಹೊರಗಡೆ ಸೆಕ್ಯೂರಿಟಿ ನಿಲ್ಸಿದ್ರೆ ಫಂಡಾಮೆಂಟಲ್ ಏನ್ ಕೆಲಸ ಇರುತ್ತೆ ಯಾರು ಬರ್ತಾ ಇದಾರೆ ಅವರ ಪರ್ಪಸ್ ವಿಸಿಟ್ ಏನು ಅವನ ಮುಖ ನೋಡ್ತಾನೆ ಇಲ್ಲವನು ನೋಡ್ದು ನೋಡ್ಬೇಕು ಹೆಲ್ಮೆಟ್ ತಗೀಸ್ ನೋಡ್ಬೇಕು ಬೇಸಿಕ್ ನಾವ್ ಹೇಳ್ಕೊಡ್ಬೇಕಾ ಅಥವಾ ನೀವು ಬ್ಯಾಂಕ್ ಮ್ಯಾನೇಜರ್ಸ್ ಗಳು ನಿಮ್ಮ ಸಿಬ್ಬಂದಿ ನೀವ್ ಹೇಳ್ಕೊಡ್ಬೇಕ ಪ್ರಿಸರ್ವೇಶನ್ ಆಫ್ ಸಿಗ್ಗೆಸ್ಟ್ ಬ್ಲಂಡರ್ ಒಂದು ಸಿ ಟಿವಿ ಫುಟೇಜ್ ಮೂರು ತಿಂಗಳ್ರು ಕೂಡ ಯಾರಿಗೂ ಗಮನಕ್ಕೆ ಇಲ್ಲ ಅಂತಂದ್ರೆ ಪ್ರತಿ ದಿನ ಮ್ಯಾನೇಜರ್ ಟ್ವೆಂಟಿ ಫೋರ್ ಅವರ್ಸ್ ಹಿಂದಗಡೆ ಅದನ್ನ ಚೆಕ್ ಜವಾಬ್ದಾರಿ ಸೇಫ್ ಡಾಸ್ ಇಟ್ಕೋತಿ ಫೋಟೇಜ್ ಅಲ್ಲಿ ಇಟ್ಕೊಳಕ್ ಆಗಲ್ಲ ಅಂದ್ರೆ ಅದೇ ವ್ಯತ್ಯಾಸ ಇರೋದು ನನ್ ಸೇಫ್ಟಿ ಬಂದ್ರೆ ಐ ವಿಲ್ ಟೇಕ್ ಕೇರ್ ನನ್ ಫ್ಯಾಮಿಲಿ ಸೇಫ್ಟಿ ಬಂದ್ರೆ ಐ ವಿಲ್ ಟೇಕ್ ಕೇರ್ ಸಾರ್ವಜನಿಕರ ಸೇಫ್ಟಿ ಬಂದ್ರೆ ಇಟ್ ಇಸ್ ನಾಟ್ ಮೈ ಜಾಬ್ ಇಟ್ ಇಸ್

ಸಿಚುವೇಶನ್ ಎಷ್ಟು ವರ್ಸ್ಟ್ ಇದೆ ಅಂತಂದ್ರೆ ಸೊ ದೇ ಆಫರ್ ಎ ಕಪ್ ಆಫ್ ಟೀ ಸೊ ನಮಗ್ ನಮ್ ಕೆಲಸ ಇದೆ ಟೈಮ್ ಇಲ್ಲ ಹೌದಾ ಏನ್ ನಿಮ್ ಟೆನ್ಶನ್ ಇಲ್ವಾ ಅಂತ ನಾನು ಕೇಳಿದೆ ಸರ್ ಏನ್ ಸಮಸ್ಯೆ ಇಲ್ಲ ಸರ್ ಅದಕ್ಕೆ ಇನ್ಶೂರೆನ್ಸ್ ಇದೆ ದಟ್ ಇಸ್ ದ ಲೆವೆಲ್ ಆಫ್ ರೆಸ್ಪಾನ್ಸಿಬಿಲಿಟಿ ಸರ್ ಏನಾಗಲ್ಲ ಸರ್ ನಮ್ಗಂತೂ ಇನ್ಶೂರೆನ್ಸ್ ಇದೆ ಸರ್ ಸಿಗದೇ ಇದ್ರೂ ಕೂಡ ಬರುತ್ತೆ ಘಟನೆ ಬಗ್ಗೆ ಕಿಂಚಿತ್ ಚಿಂತನೆ ಇಲ್ಲ ಅದರ ಬಗ್ಗೆ ಪಶ್ಚಾತ್ತಾಪನು ಇಲ್ಲ ಇಟ್ ಇಸ್ ಅಡ್ ಸ್ಟೇಟ್ ಆಫ್ ಅಫೇರ್ಸ್ ನಾವು ಎಲ್ಲಾ ಕಡೆ ರಿಹರ್ಸಲ್ ಮಾಡ್ತೀವಿ ಏನು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ರಿಹರ್ಸಲ್ ಮಾಡ್ತೀವಿ ಸೇಫ್ಟಿ ಪ್ರೋಟೋಕಾಲ್ಸ್ ಗೆ ರಿಹರ್ಸಲ್ ಮಾಡ್ತೀವಿ ಯಾಕೆ ನೀವು ಬ್ಯಾಂಕಿಂಗ್ ಸೆಕ್ಟರ್ಸ್ ನೀವು ರಿಹರ್ಸಲ್ ಪ್ರಾಕ್ಟೀಸ್ ಅಟ್ಲೀಸ್ಟ್ ಒನ್ಸ್ ಇನ್ ಸಿಕ್ಸ್ ಮಂತ್ ಯಾಕೆ ಮಾಡ್ಕೋಬಾರ್ದು ಅನ್ಫಾರ್ಚುನೇಟ್ಲಿ ಇಂಡಿಯನಿಗೆ ಎಸ್ಪೈರಲ್ಲಿ ಆಯ್ತಲ್ಲ ಎಲ್ಲಾ ಸಿಬ್ಬಂದಿಗಳು ಏನು ಒಂದೇ ಕಡೆ ಕೂತಿದ್ರಲ್ಲ ಅಲ್ಲಿ ಎಲ್ಲಾ ಬಟನ್ಸ್ ಇವೆ ಆಪರೇಟ್ ಮಾಡೋದಕ್ಕೆ ಅಲರ್ಟ್ ಮಾಡೋದಕ್ಕೆ ಅವ್ರಿಗೆ ಪ್ರಾಕ್ಟೀಸ್ ಏನಲ್ಲ ವ್ಯಕ್ತಿ ಹಿಂಗ್ ಕೂತಾರ ಒಂದ್ ಬಟನ್ ತರಗಡೆನೆ ಇದೆ ಒತ್ತಿನ ಅಲರ್ಟ್ ಆಗ್ಬಿಡುತ್ತೆ ಹೊರಗಡೆ ಅವ್ನ್ ಒತ್ತಿ ರುಡಿನೇ ಇಲ್ಲ ಒತ್ತಿ ಏನಾದ್ರು ಬ್ಲಾಸ್ಟ್ ಆಗುತ್ತೆ ಅನ್ನೋ ಒಂದ್ ಮೈಂಡ್ಸೆಟ್ ಅಲ್ಲಿ ಅವೇನು ಕೊಡ್ತಾನೆ ಕಾರ್ಪೆಂಟರ್ ಕೆಲ್ಸಕ್ಕೆ ಕಾರ್ಪೆಂಟರ್ ಏನಿರ್ತಿದ್ರು ಎಲ್ಲಿದ್ರು ಲಾಕ್ ಅದ ಇದ್ರು ಈ ಕಾರ್ಪೆಂಟ್ರಿ ಕೆಲಸ ಮಾಡೋರಿಗೆ ರಿಪೇರಿ ಮಾಡೋರಿಗೆ ನೀವು ಬ್ಯಾಂಕ್ ಸಮಾಜಸ್ ರಾತ್ರಿ ಮಕ್ಕಳು ಬಿಟ್ರೆ ನೀವು ಮನೇಲಿ ಮನೆಗದ ನಾವು ಬ್ಯಾಂಕಿಂಗ್ ಸ್ಟ್ರಕ್ಚರ್ ಪೂರ್ತಿ ಸ್ಟಡಿ ಮಾಡಿ ಫಾರ್ಮೇಟ್ ರೆಡಿ ಮಾಡ್ತಾನೆ ಇಂಥ ಪ್ರಾಬ್ಲಮ್ಸ್ ಆಗಿದ್ದಾವೆ ಟೇಬಲ್ ಮಾಡಕ್ ಬಂದ್ ಕುರ್ಚಿ ಮಾಡಕ್ ಬಂದ್ ನನ್ಗೆ ಸಿಸಿ ಟಿವಿ ರೆಡಿ ಮಾಡಕ್ ಬಂದಂಗೆ ಎಲ್ಲಿ ಮಕ್ಕಳದ್ದು ಜಾಗ ಇಲ್ಲ ಇಲ್ಲೇ ಮಕ್ಕೊಂಬಿಡಪ್ಪ ಬ್ಯಾಂಕ್ ಒಳಗಡೆ ಎಷ್ಟು ಗ್ರಾಂಟೆಡ್ ತಗೊಂಡಿದೀವಿ ನಾವು ಸೇಫ್ಟಿ ಮೆಜರ್ಸ್ ಗಳನ್ನ ಬ್ಲಡ್ರಿ ಎಲ್ಲ ಆಗ್ತಾ ಈಗ ಅರ್ಥ ಆಗ್ತಾ ಇದೆ ನಿಮ್ಗೆ ಎಲ್ಲರೂ ಕೊಡುವ ಮತ್ತೀಗ ಯಾರ ಜವಾಬ್ದಾರಿ ಮಾಡ್ಲಪ್ಪ ಅಕ್ಯೂಸ್ ಜೊತೆಗೆ ಮತ್ಯಾರಿಗೆ ನಾವು ಆಕ್ಷನ್ ತಗೋಬೇಕು ಪೊಲೀಸ್ ಇಲಾಖೆ ಉದಾಹರಣೆ ಕೊಡ್ತಾ ಇದೀನಿ ಎರಡು ಉದಾಹರಣೆಗಳು ಆರ್ಯೋ ಘಟನೆಗಳನ್ನೇ ನಿಮ್ಗೆ ನೈಜ ಘಟನೆಗಳನ್ನೇ ನಿಮ್ಮ ಮುಂದೆ ಇವತ್ತು ನಾನು ತರ್ತಾ ಇರೋದು

ಆಯ್ತಪ್ಪ ಈಗ ಸಾಯಂಕಾಲ ಐದು ಗಂಟೆ ಆಯ್ತು ಹೇಗೆ ಬೆಳಿಗ್ಗೆ ಹತ್ತು ಗಂಟೆ ಆಯ್ತು ಹೇಗೆ ಮಧ್ಯಾಹ್ನ ಊಟ ಟೈಮ್ ಎಲ್ಲ ಆಯ್ತು ಹೇಗೆ ಯೂ ಅವರ್ ಪೀಪಲ್ ಶುಡ್ ಬಿ ಟ್ರೈನ್ ಟು ಯೂಸ್ ಯುವರ್ ಸೇಫ್ಟಿ ಇಕ್ವಿಪ್ಮೆಂಟ್ಸ್ ನಿಮ್ ಬ್ಯಾಂಕ್ ಅಲ್ಲಿ ಇರುವಂತಹ ಸೇಫ್ಟಿ ಇಕ್ವಿಪ್ಮೆಂಟ್ಸ್ ಬಳಸ್ಕೊಳ್ಳೋದಕ್ಕೆ ಅವರು ಟ್ರೈನ್ ಆಗಬೇಕು ಸಿಕ್ಸ್ ಮಂತ್ಸ್ ಒಂದ್ಸಾರಿ ನೀವು ರಿಹರ್ಸಲ್ ಮಾಡಿದ್ರೆ ಮೆಂಟಲಿ ಟ್ರೈನ್ ಅಂತ ಸಂದರ್ಭಗಳಲ್ಲಿ ಏನ್ ಮಾಡ್ಬೇಕು ಅಂತಂದೇ ಯಾರು ಬರ್ತೀವಿ ಅಂತ ಗೊತ್ತಾಗುತ್ತೆ ಗೊತ್ತಾಗಲ್ಲ ಕಾಲಲ್ಲಿ ಇರುತ್ತೆ ಕೈಯಲ್ಲಿ ಇರುತ್ತೆ ಟೇಬಲ್ ಒಳಗಡೆ ಇರುತ್ತೆ ಅವ್ನು ಎಲ್ಲ ಲಾಕರ್ ರೂಮ್ ಹತ್ರ ಹೋಗಿರ್ತಾನೆ ನಿಮ್ಗೆ ಏನ್ ಮಾಡ್ಬೇಕು ಗೊತ್ತಿರುತ್ತೆ ಯಾರು ಗೊತ್ತಿರುತ್ತೋ ಗೊತ್ತೂ ಆಗಲ್ಲ ಟ್ರೈನಿಂಗ್ ಮಾತ್ರ ಸಾಧ್ಯ ರೆಡಿ ಆರ್ ಯು ರೆಡಿ ಎಂದು ಪ್ರಶ್ನೆ ಬ್ಯಾಂಕಿಂಗ್ ಸೆಕ್ಟರ್ ನಿಮಗೆ ನಂಬಿಕೆನೆ ಏನು ನಂಬಿಕೆನೆ ಬಂಡವಾಳ ಭದ್ರತೆ ಅದ್ರ ಏನು ಕೈ ನಿಮಗೆ ನಂಬಿಕೆನೆ ಬಂಡವಾಳ ಭದ್ರತೆ ಆದ್ರೆ ಕಿಲಿಕೈ నావు కూడా బ్రెడ్ అండ్ బటర్ పోలీస్ इलाकेలో నౌ క్రైమ్ ప్రివెన్షన్ అండ్ క్రైమ్ డిటెక్షన్ అనేది ఏనొనకు ఎవరీడే టు డూ ఇట్ ఇస్ బ్రెడ్ అండ్ బటర్ ఆఫ్ మీ అండ్ మై ఫ్యామిలీ అదే ರೀತಿ కూడా నిమ్దు నమ్మకయే బండవాడ వస్తతేదర ఇన్టై ఎకటంద్రె వి ఆర్ రెడీ టు వర్క్ విత్ యువర్ పీపుల్ వెదర్ యువర్ పీపుల్ ఆర్ రెడీ టు వర్క్ విత్ us ఎకరే నౌ జనసేవే 24 టు 7 365 డేస్ వి ఆర్ రెడీ